ಎಲ್ರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೇಳನೇ ಸಾಲಿನ ಮಾನ್ವಿ ವಕೀಲರ ಸಂಘದ ಚುನಾವಣೆಯಲ್ಲಿ ನನ್ನನ್ನು ಅಧ್ಯಕ್ಷನನ್ನಾಗಿ ಅತ್ಯಂತ ಅಧಿಕ ಬಹುಮತದಿಂದ ಆರಿಸಿ ತಂದಿರತಕ್ಕಂಥ ಮಾನ್ವಿ ವಕೀಲರ ಸಂಘದ ಹಿರಿಯ ವಕೀಲರಿಗೆ, ಮಹಿಳಾ ವಕೀಲರಿಗೆ, ನನ್ನ ವಕೀಲ ಸಹೋದರರಿಗೆ ಈ ಮೂಲಕ ಮೊಟ್ಟ ಮೊದಲನೇದಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ ಬಯಸ್ತೇನೆ. ಇವತ್ತು ಮಾನ್ವಿ ವಕೀಲರ ಸಂಘದ ಚುನಾವಣೆಯಲ್ಲಿ ನಾನು ಸತತವಾಗಿ ಜಂಟಿ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ, ಅಧ್ಯಕ್ಷ ಮತ್ತು ಎರಡನೇ ಅವಧಿಗೆ ಅಧ್ಯಕ್ಷನಾಗಿ ಚುನಾಯಿತನಾಗಿರುವುದಕ್ಕೆ ಯಾರು ಕಾರಣರು ಅಂದ್ರೆ ನಮ್ಮ ಮಾನ್ವಿ ವಕೀಲರ ಸಂಘದ ಎಲ್ಲಾ ಸದಸ್ಯರುಗಳು. ಏನಕ್ಕಂದ್ರೆ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಮೆಚ್ಚಿ ಅವರು ಸ್ವಯಂ ಪ್ರೇರಿತವಾಗಿ ಈ ಒಂದು ವಕೀಲ ಹಿಂದಿನ ಅಧ್ಯಕ್ಷರೇ ಅಧ್ಯಕ್ಷರಾಗಿ ಮುಂದುವರಿಯಲಿ ಎಂಬ ಒಂದು ಸಹಮತದೊಂದಿಗೆ ಇವತ್ತು ಅತ್ಯಂತ ಅಧಿಕ ಬಹುಮತಗಳಿಂದ ನನ್ನನ್ನ ಪ್ರಚಂಡ ಅತಿ ಪ್ರಚಂಡ ಬಹುಮತದಿಂದ ಆರಿಸಿರ್ತಕ್ಕಂಥ ನನ್ನೆಲ್ಲ ಹಿರಿಯ ವಕೀಲರಿಗೆ ಮತ್ತು ಮಹಿಳಾ ವಕೀಲರಿಗೆ ಮತ್ತು ನನ್ನ ವಕೀಲ ಸೋದರಿಗೆ ಈ ಮೂಲಕ ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸುವುದರ ಜೊತೆಗೆ ನನಗೆ ಮಾನ್ವಿ ವಕೀಲರ ಸಂಘದ ಅಭಿವೃದ್ಧಿಗೆ ತಮ್ಮ ಈಗ ನೀಡಿರ್ತಕ್ಕಂಥ ಈ ಹಿಂದೆ ನೀಡಿರ್ತಕ್ಕಂಥ ಸಹಾಯ ಸಹಕಾರವನ್ನ ಇದೇ ರೀತಿ ಮುಂದುವರಿಸ್ತೀರೆಂಬ ಆಶಾಭಾವನೆ ನಾನು ವ್ಯಕ್ತಪಡಿಸಿ, ನಾನು ಮುಂದೇನು ಕೂಡ ಯಾವ ರೀತಿ ಹಿಂದೆ ಕೆಲಸ ಮಾಡಿದ್ದೆ ಅದೇ ರೀತಿಯ ವಕೀಲರ ಸಂಘಕ್ಕೆ ಯಾವುದೇ ಚ್ಯುತಿ ಬರದಂತೆ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡು ಇವತ್ತು ರಾಯಚೂರು ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯಾದ್ಯಂತ ಮಾನ್ವಿ ವಕೀಲರ ಸಂಘವನ್ನ ಗುರುತಿಸೋ ಮಟ್ಟಿಗೆ ಇವತ್ತು ನಮ್ಮ ಮಾನ್ವಿ ವಕೀಲರ ಸಂಘ ಬೆಳೆದಿದೆ ಅಂದ್ರೆ ಅದಕ್ಕೆ ನಮ್ಮ ಮಾನ್ವಿ ವಕೀಲರ ಸಂಘ ಕಾರಣ ಅಂತೇಳಿ ಈ ಮೂಲಕ ನಾನು ತಿಳಿಯಪಡಿಸುತ್ತಾ, ಈ ಮೂಲಕ ಮತ್ತೊಮ್ಮೆ ನನ್ನನ್ನು ಅಧಿಕ ಬಹುಮತದಿಂದ ಆರಿಸಿ ತಂದಿರತಕ್ಕಂಥ ಮಾನ್ವಿ ವಕೀಲರ ಸಂಘದ ಎಲ್ಲ ಸರ್ವ ಸದಸ್ಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ತಿಳಿಸುತ್ತೇನೆ.
ಆತ್ಮೀಯ ಬಂಧುಗಳೇ, ಏನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೇಳನೇ ಸಾಲಿನ ಮಾನ್ವಿ ವಕೀಲರ ಸಂಘದ ಚುನಾವಣೆಯಲ್ಲಿ ನಮ್ಮ ರವಿ ರವಿಕುಮಾರ್ ಪಾಟೀಲ್ ಅವರ ತಂಡದ ಪದಾಧಿಕಾರಿಗಳಿಗೆ ಅತ್ಯಂತ ಅಭೂತಪೂರ್ವ ಗೆಲುವನ್ನು ತಂದುಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಮಾನ್ವಿ ಆ ವಕೀಲರ ಸಂಘದ ಹಿರಿಯ ಸದಸ್ಯರು, ಮಹಿಳಾ ನ್ಯಾಯವಾದಿಗಳು ಮತ್ತು ನನ್ನೆಲ್ಲ ಸಹೋದ್ಯೋಗಿ ನ್ಯಾಯವಾದಿಗಳು ಮತ್ತು ಎಲ್ಲ ನನ್ನ ಹಿತೈಷಿಗಳು ಎಲ್ಲರಿಗೂ ಕೂಡ ನಾವು ಹೃದಯಪೂರ್ವಕವಾಗಿ ಮೊಟ್ಟ ಮೊದಲ ಬಾರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಯಾಕಂದ್ರೆ ಇದು ಅತ್ಯಂತ ಜಿದ್ ಎಂದೂ ಕಂಡರಿಯದಂತ ಒಂದು ಚುನಾವಣೆ ಇದಾಗಿತ್ತು.
ಪ್ರತಿಷ್ಠೆ.
ಯಾಕಂದ್ರೆ ಇದರಲ್ಲಿ ಅಧಿಕಾರ ಬಲ, ಹಣಬಲ, ಎಲ್ಲ ರೀತಿಯ ಬಲವನ್ನು ಪ್ರಯೋಗಿಸಿದ್ರು ಕೂಡ ಇಲ್ಲಿನ ಅತ್ಯಂತ ಬುದ್ಧಿವಂತ ವಕೀಲ ಬಂಧುಗಳು, ಇಲ್ಲ ನಾವು ಯಾರು ಇಲ್ಲಿ ವಕೀಲರ ಸಂಘಕ್ಕಾಗಿ ದುಡಿತಾರ, ಅವ್ರ ಸೇವೆ ಸಲ್ಲಿಸ್ತಾರ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾರ, ಅವರಿಗೆ ಮಾತ್ರ ನಾವು ಪ್ರೋತ್ಸಾಹವನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ಸಂದೇಶ ಇದಾಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಬಂಧುಗಳೇ, ನಮ್ಮ ರವಿಕುಮಾರ್ ಪಾಟೀಲ್ ಅವರು ಏನು ಈಗಾಗಲೇ ಹೇಳಿದಂಗೆ ಜಂಟಿ ಕಾರ್ಯದರ್ಶಿಗಳಾಗಿ, ಕಾರ್ಯದರ್ಶಿಗಳಾಗಿ, ಅಧ್ಯಕ್ಷರಾಗಿ ಮತ್ತೆ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಅವ್ರು ಮಾಡಿರ್ತಕ್ಕಂಥ ಅನೇಕ ಜನಪರ ಕಾರ್ಯಗಳು, ಸಮಾಜಮುಖಿ ಆಗಿರ್ತಕ್ಕಂಥ ಕಾರ್ಯಗಳನ್ನ ಮೆಚ್ಚಿ ಇವತ್ತು ನಮ್ಮ ಮಾನ್ವಿ ವಕೀಲರ ಸಂಘದ ಎಲ್ಲ ಸದಸ್ಯರು ಅವ್ರಿಗೆ ಮತ್ತೊಂದ್ಸಲ ನೀವು ಅಧ್ಯಕ್ಷರಾಗಿ ನಮ್ಮ ವಕೀಲರ ಹಿತವನ್ನ ಕಾಪಾಡಬೇಕು, ವಕೀಲರ ಅಭಿವೃದ್ಧಿಗಾಗಿ ನೀವು ಸೇವೆಯನ್ನು ಸಲ್ಲಿಸಬೇಕಂತಕ್ಕಂಥ ಒಂದು ಪ್ರೋತ್ಸಾಹವನ್ನ ಇವತ್ತು ಅಧ್ಯಕ್ಷರನ್ನಾಗಿ ಅಭೂತಪೂರ್ವವಾಗಿ ಗೆಲುವನ್ನು ತಂದುಕೊಟ್ಟದ್ದಕ್ಕಾಗಿ ಅವ್ರಿಗೆ ಮತ್ತೊಂದ್ಸಲ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಜೊತೆಗೆ ಇನ್ನೂ ಅನೇಕ ಮುಂದಿನ ದಿನಮಾನಗಳಲ್ಲಿ ನಮ್ಗೆ ಯಾರು ಯಾವ ವಕೀಲರನ್ನ ತಾರತಮ್ಯ ಮಾಡ್ಲಾರ್ದನೆ, ಭೇದ ಭಾವ ಮಾಡ್ಲಾರ್ದನೆ ಎಲ್ಲ ನನ್ನ ಮಾನ್ಯ ವಕೀಲರದ ಇನ್ನೂರ ಮೂವತ್ನಾಲ್ಕು ಸದಸ್ಯರನ್ನು ಕೂಡ ನಾವು ಒಂದೇ ಕಡೆಯಲ್ಲಿ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನ ಕೂಡ ನಾವು ತಗೊಂಡು ಹೋಗ್ತೀವಿ. ಅವರ ಅಭಿವೃದ್ಧಿಗಾಗಿ ಅವರ ಸೇವೆಯನ್ನು ಮಾಡಲು ಸದಾ ನಮ್ಮ ರವಿಕುಮಾರ್ ಪಾಟೀಲ್ ಅವರ ಜೊತೆಯಲ್ಲಿ ನಾವೆಲ್ಲ ಹೆಜ್ಜೆಗೆ ಹೆಜ್ಜೆ ಹಾಕಿ ಅವರ ಕೈ ಕೈ ಜೋಡಿಸಿ ಭುಜಕ್ಕೆ ಭುಜವನ್ನು ಕೊಟ್ಟು ನಾವೆಲ್ಲರೂ ಕೂಡ ದುಡಿತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಜೊತೆಗೆ ಮತ್ತೊಂದ್ಸಲ ಎಲ್ಲ ನನ್ನ ಮಾನ್ಯ ವಕೀಲರದ ಹಿರಿಯ ಸದಸ್ಯರಿಗೆ, ಮಹಿಳಾ ಸದಸ್ಯರಿಗೆ ಮತ್ತು ನನ್ನ ಸಹೋದ್ಯೋಗಿ ವಕೀಲ ಬಂಧುಗಳಿಗೆ ಮತ್ತು ಇದಕ್ಕಾಗಿ ಪರೋಕ್ಷವಾಗಿ ಆ ನಮ್ಮ ಜೊ ನಮ್ಮ ಜೊತೆಗೆ ನಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ನಮ್ಮ ಜೊತೆ ಕಷ್ಟಪಟ್ಟಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಗೆಳೆಯರ ಬಳಗಕ್ಕೆ ಕೂಡ ತುಂಬ ಹೃದಯದ ತುಂಬ ಹೃದಯದ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ನಮ್ಮ ಅನಿಸಿಕೆಗಳನ್ನು ಮುಗಿಸ್ತೇವೆ. ಎಲ್ಲರಿಗೆ ನಾವು ಕೂಡ ಇವತ್ತು ಒಬ್ಬ ಎಲ್ಲ ಎಲ್ಲಪ್ಪ ಬಾದ್ರದಿನ್ನಿ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ಇದ್ದಾನೆ. ಆತ ಕೂಡ ಆತನ ಕೂಡ ಈ ಒಂದು ವಕೀಲರ ಸಮುದಾಯ ಒಂದು ಸಂಘಕ್ಕೆ ಆತನ ಅವಶ್ಯಕತೆ ಇದೆ ಅಂತಕ್ಕಂಥ ಒಂದು ಆಲೋಚನೆ ಇಟ್ಟುಕೊಂಡು ಇವತ್ತು ನಮ್ಮನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಹೃದಯಪೂರ್ವಕವಾಗಿ ನಮಗೆ ಮತವನ್ನು ಹಾಕಿ ಗೆಲುವನ್ನು ತಂದು ಕೊಟ್ಟಿರ್ತಕ್ಕಂಥ ನನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಮಾನ್ವಿ ತಾಲೂಕಿನ ವಕೀಲ ಬಂಧುಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇದಕ್ಕೆ ಆ ಅತ್ಯಂತ ಹೆಚ್ಚಿನ ಶ್ರಮವನ್ನು ವಹಿಸಿರ್ತಕ್ಕಂಥ ನಮ್ಮ ರವಿಕುಮಾರ್ ಪಾಟೀಲ್ ಅವರಿಗೆ ನಾವು ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತೊಂದ್ಸಲ ನಿಮ್ಮೆಲ್ಲರ ಸೇವೆಗೆ ನಾವು ಸದಾ ಸಿದ್ಧವಾಗಿವಿ. ನಾವು ಯಾವುದೇ ಕಾರಣಕ್ಕೂ ತಾರತಮ್ಯ ಮಾಡಲಾರ್ದನೆ ಎಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿ ಒಯ್ಯ ಒಯ್ಯುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹಾಡ್ತೀವಿ. ಎಲ್ಲರಿಗೂ ನಮಸ್ಕಾರಗಳು.